ನಾವು ಕಾಂಗ್ರೆಸ್ ಪಕ್ಷನ ಕಟ್ಟಕ್ಕೆ ಬಂದಿದ್ವಿ. ನಾವೇನು ಆ ರೀತಿ ಅಧಿಕಾರಿಗಳಿಗೂ ನಿರೀಕ್ಷೆ ಮಾಡಿಲ್ಲ, ನಮ್ಗೆ ಅದು ಬೇಕಾಗೂ ಇಲ್ಲ. ನಮ್ಮನ್ನು ಕಾಂಗ್ರೆಸ್ ಪಕ್ಷದಿಂದ ಉಚ್ಚಾಟಿಸಿರೋದು ಸಹ ನಿಜಾನೇ, ಅದರಲ್ಲೇನು ಎರಡು ಮಾತಿಲ್ಲ. ನಮ್ಮನ್ನು ಜನಗಳ ಜೊತೆ ಕೆಲಸ ಮಾಡೋದಕ್ಕೆ ಬಿಟ್ಬಿಟ್ರೆ ನಮ್ಗೆ ಅದೇ ದೊಡ್ಡ ಆಸ್ತಿ, ಜನಗಳ ಜೊತೆ ಇರೋಂಥದ್ದೇ ನಮ್ಗೆ ಇಷ್ಟ.
ಸರ್, ಈಗಾಗಲೇ ನೀವು ರಾಜಕಾರಣಿ ಅಂತೇಳಿ ಒಬ್ಬ ಬಿಲ್ಡರ್ ಆಗಿ ಲೇಔಟ್ಗಳು ಮಾಡೋ ಥರ ಇದೆಲ್ಲ ಗೊತ್ತಿದೆ ನಮಗೆ. ಪೊಲಿಟಿಕಲ್ ಆಗಿ ಲಾಸ್ಟ್ ಕಳೆದ ಚುನಾವಣೆಯಲ್ಲಿ ಸುಮಾರು ಜನರ ಮನಸ್ಸು ಗೆದ್ದಂತಹ ನಾಯಕರು ನೀವು. ಈಗ ನಾವು ನೋಡ್ತಾ ಇರೋಂಥ ವಿಭಿನ್ನ ರೀತಿಯಲ್ಲಿ ನೋಡ್ತಾ ಇದ್ದೀವಿ, ನಮಗೆ ಆಶ್ಚರ್ಯವಾಗ್ತಾ ಇದೆ. ಹೇಗೆ ಅನಿಸ್ತಾ ಇದೆ ಸರ್, ರೈತಾಪಿ ವರ್ಗ ಒಂದು ಪ್ರಗತಿಪರ ರೈತರಾಗಿದ್ದೀರಿ?
ನೋಡಿ, ಖುಷಿ ಮಾಡೋಂಥದ್ದು ನಮಗೆ ಖುಷಿಯಿಂದ ಹಿಂದಿನಿಂದಲೂ ಜೀವನ ಮಾಡ್ಕೊಂಬಂದಿರೋಂಥದ್ದು, ಖುಷಿಯಿಂದನೇ ಬದುಕು ಕಟ್ಕೊಂಡಿರೋಂಥ ಕುಟುಂಬಗಳು ನಮ್ಮವೆಲ್ಲನೂ. ವಾಸ್ತವಿಕವಾಗಿ ನಾವು ಒಂದು ಪರಿಪೂರ್ಣತೆ ಹೊಂದಬೇಕು ಅಂದಾಗ ಪ್ರತಿಯೊಬ್ಬ ಮನುಷ್ಯನೂ ವ್ಯವಸಾಯ ಮಾಡಬೇಕು. ವ್ಯವಸಾಯ ಮಾಡಿದ್ರೆ ಮಾತ್ರನೇ ಎಲ್ಲ ರೀತಿಯಾದಂಥ ಒಂದು ಕಷ್ಟ ಸುಖಗಳು, ಸಮಸ್ಯೆಗಳು, ವಿಶೇಷವಾಗಿ ರೈತರ ಸಮಸ್ಯೆಗಳೆಲ್ಲನೂ ಸಹ ಹತ್ಕೊಳ್ಳೋದಕ್ಕೆ ದಾರಿ ಆಗ್ತದೆ.
ಯಾವ ರೀತಿ ಬೆಳೆಗಳಿದೆ?
ಈಗಾಗಲೇ ನಾವು ಇಲ್ಲಿ ಒಂದಷ್ಟು ಮಾವಿನ ಸಸಿಗಳನ್ನ ಹಾಕಿದ್ದೀವಿ. ಒಂದು 2000 ಮಾವಿನ ಗಿಡ ಇದೆ, ಒಂದು 2000 ರಕ್ತಚಂದನ ಗಿಡಗಳು ಉಣಿದ್ದೀವಿ, 1000 ಅಷ್ಟು ಶ್ರೀಗಂಧ ಮರನೂ ಸಹ ಉಣಿದ್ದೀವಿ. ಅದ್ರ ಜೊತೆಗೆ ಈಗ ಒಂದು 6 ಎಕರೆ ಟೊಮಾಟ ಒಂದು 25,000 ಅವರು ಈಗ ಉಣಿ 1.5 ತಿಂಗಳಾಗಿದೆ. ಈಗೆಲ್ಲನೂ ಹೂವು ಪಿಂದೆ ಆಗ್ತಾಯಿದೆ. ಭಾಳ ಚೆನ್ನಾಗಿ ಕ್ರಾಪು ಸಹ ಬರ್ತಾ ಇರೋಂಥದ್ದು ನೋಡಿದ್ರೆ ಖುಷಿ ಆಗ್ತದೆ.
ಕೋಸನ್ನು ಕುಂಬಳಕಾಯಿ ಬಹಳ ಜನಗಳಿಗೆ ಹಂಚಿದ್ರೆ ಕೋವಿಡ್ ಸಂದರ್ಭದಲ್ಲಿ, ನೀವು ಅದನ್ನು ಪರ್ಚೇಸ್ ಮಾಡಿದ್ರೆ ಇಲ್ಲ ಅಂತ ಹೇಳಿದ್ರೆ ತಾವು ಬೆಳೆದಿ?
ಇಲ್ಲ, ಕುಂಬಳಕಾಯಿ ನಾವೇ ಬೆಳೆದಿದ್ವಿ. ಟೊಮೊಟೊ ಕೆಲವು ರೈತರು ಬೆಳೆದಿದ್ದಂಥದ್ದನ್ನು ನಮ್ಮ ಸ್ನೇಹಿತರುಗಳು ಬೆಳೆದಿದ್ರು, ಸುತ್ತೂರಿನವ್ರು ಅವರೆಲ್ಲ. ಅವರ ತೋಟದಲ್ಲಿರೋಂಥದ್ದನ್ನು ಜನಕ್ಕೆ ಹಂಗೆ ಹಂಚಂಥ ಕೆಲಸ ಪಾಪ ನಮ್ಮ ಅಭಿಮಾನಿಗಳು ಮಾಡಿದ್ರು. ಇದಂತೂ ಕುಂಬಳಕಾಯಿ ಅಂತೂ ನಾವೇ ಬೆಳೆದಿದ್ವಿ. ಅದು ಇಡೀ ಶಿಡ್ಲಘಟ್ಟ ನಗರದಲ್ಲಿ ಕುಂಬಳಕಾಯಿ ಕೊಟ್ಟಿರೋಂಥದ್ದು ಒಂದು ಕಾಣ್ಬೋದು, ಅದು ನಾವೇ ಬೆಳೆದಿದ್ವಿ.
ಸರ್, ಈಗ ನೀವೆಲ್ಲ ದೀರ್ಘಾವಧಿ ಬೆಳೆಗಳು ಬೆಳಿತೀರಾ, ಅಲ್ಪಾವಧಿನಾ ಸರ್?
ನೋಡಿ, ಈಗ ಈ ಟೊಮೆಟೊ ಅಂದರೆ ಇದನ್ನ ಲೇಬರ್ ಇಂಟೆನ್ಸಿವ್ ಕ್ರಾಪ್, ಇದು ತುಂಬ ಕೆಲಸ ಮಾಡೋಂಥವ್ರ ಅವಶ್ಯಕತೆ ಇರ್ತದೆ. ಈ ಭಾಗದಲ್ಲಿ ಒಂದಷ್ಟು ಜನಕ್ಕೆ ಉದ್ಯೋಗನೂ ಸಹ ಸೃಷ್ಟಿ ಆಗ್ತದೆ. ದಿನ ಒಂದು 50 ಜನ ಬಂದು ಕೆಲಸ ಮಾಡೋಂಥದ್ದು, ದಾರ ಕಟ್ಟೋಂಥದ್ದು, ಇದನ್ನು ಹಣ್ಣು ಬಿಡಿಸೋಂಥ ಸಂದರ್ಭದಲ್ಲೂ ಸಹ ಕೆಲಸ ಸಿಗ್ತದೆ. ಹಾಗಾಗಿ ಇದು ಒಂದು ನಿರಂತರವಾಗಿ ಒಂದು 5 ತಿಂಗಳು ಬೆಳೆ ಆಗಿರೋದ್ರಿಂದ ಸಾಕಷ್ಟು ಉದ್ಯೋಗನೂ ಸೃಷ್ಟಿ ಆಗ್ತದೆ. ಏನಾದರೂ ನಮ್ಮ ಅದೃಷ್ಟ ಚೆನ್ನಾಗಿದ್ದು ಬೆಲೆನೂ ಸಿಕ್ಕಿದ್ರೆ ನಮಗೊಂದಷ್ಟು ಹಣನೂ ಸಹ ಬರೋಂಥದ್ದು ಈ ಟೊಮೊಟೊ ಬೆಳೆಯಿಂದ ಅನುಕೂಲ ಆಗೋಂಥದ್ದು ಇರ್ತದೆ.
ಸರ್, ಎಷ್ಟು ಹಂತಗಳಲ್ಲಿ ಈ ಟೊಮೊಟೊ ಗಿಡನ ಉಣಿದಿದ್ದಾರೆ, ನಾಟಿ ಮಾಡಿದ್ದೀರಿ ಸರ್?
ಈಗ ನಾವು 2 ಹಂತ ಪ್ಲ್ಯಾನ್ ಮಾಡಿದ್ದೀವಿ. ಈಗಾಗಲೇ 6 ಎಕರೆ ನಾವು ನಾಟಿ ಮಾಡಿ 1.5 ತಿಂಗಳಾಗಿದೆ. ಸೊ ಇನ್ನೊಂದು ಬ್ಯಾಚ್ ಈಗ ಮಾರ್ಚ್ 15ಕ್ಕೆ ಉಣೋದಕ್ಕೆ ಇನ್ನೊಂದು 5 ಎಕರೆ ರೆಡಿ ಮಾಡ್ತಾಯಿದ್ದೀವಿ. ಅದು ಎಲ್ಲ ಈಗ 10ನೇ ತಾರೀಕಿಂದ 15ನೇ ತಾರೀಕು ಒಳಗಡೆ ಪ್ಲಾಂಟಿಂಗ್ ಮಾಡಬೇಕು ಅಂತೇಳಿ. ಅದ್ರ ಜೊತೆಗೆ ಜಾಪನೀಸ್ ಗೋವಾ ಅಂತೇಳಿ ಒಂದು ಚೇಪೆಕಾಯಿ ಅಂತ ಏನು ಹೇಳ್ತೀವಿ, ಅದರಲ್ಲಿ ಬೀಜ ಇರೋದಿಲ್ಲ. ಅದೀಗೆಲ್ಲ ರೈತರು ಸಹ ಅದನ್ನು ನಾಟಿ ಮಾಡಿ ಅದರಿಂದ ಕೃಷಿ ಮಾಡಿ ಅದರಿಂದ ಸಂಪಾದನೆ ಮಾಡೋಂಥದ್ದು ಸಹ ಆಗ್ತಾಯಿದೆ. ಆ ತಳಿನೂ ಸಹ ಒಂದು 4000 ನಾರು ಹಾಕೋದಕ್ಕೆ ನಾವು ಎಲ್ಲ ನಮ್ಮ ಜಾಗದಲ್ಲಿ ಮಾಡ್ಕೊಳ್ತಾ ಇದ್ದೀವಿ, ತಯಾರಿ ಮಾಡ್ಕೊಳ್ತಾ ಇದ್ದೀವಿ.
ಸರ್, ಇಲ್ಲಿ ನೀರಾವರಿ ಕಡಿಮೆ. ಸೊ ಈ ಇಷ್ಟು ಎಕರೆಗೆ ನೀವು ನೀರಾವರಿ ವ್ಯವಸ್ಥೆ ಹೇಗೆ ಮಾಡಿದ್ದೀರಾ?
ಈಗಿಲ್ಲಿ ನಾವು ಬೋರ್ವೆಲ್ಸ್ ಹಾಕಿದ್ದೀವಿ, ಒಂದು 5-6 ಬೋರ್ವೆಲ್ ಇದೆ. ಅದರಲ್ಲೆಲ್ಲ ಬೋರ್ವೆಲ್ಲಲ್ಲೂ 1 ಇಂಚು 1.5 ಇಂಚು ನೀರು ಬರ್ತದೆ. ಅದನ್ನೆಲ್ಲ ಕೂಡಿಟ್ಕೊಂಡು ನಾವು ಸ್ವಲ್ಪ ಈ ಡ್ರಿಪ್ ಇರಿಗೇಷನ್ ಮಾಡಿಕೊಂಡು ಎಷ್ಟು ಅವಶ್ಯಕತೆ ಇದೆ ಅಷ್ಟೇ ನೀರನ್ನ ಬಳಸ್ಕೊಳ್ತಾ ಇದ್ದೀವಿ. ನೀರು ಹೆಚ್ಚು ವೇಸ್ಟ್ ಮಾಡ್ತಾ ಇಲ್ಲ. ಎಲ್ಲೆಲ್ಲಿ ನೀರು ಉಳಿಸೋದಕ್ಕಾಗ್ತದೋ ಅದನ್ನೆಲ್ಲವೂ ಸಹ ಉಳಿಸಿ ಒಂದು ಕೃಷಿನ ನಾವಿಲ್ಲಿ ಮಾಡ್ತಾಯಿದ್ದೀವಿ.
ಜನರಿಗೆ ಸಂತಸನೂ ಆಗಿದೆ. ಕಾಂಗ್ರೆಸ್ನಲ್ಲಿ ಒಂದು ಹೊಸ ಏನಂತ ಹೇಳಿದ್ರೆ ಪರ್ವ ಏನೋ ಒಂದು ಬದಲಾವಣೆಯ ಸೂಚನೆ ಕಾಣ್ತಾ ಇದೆ. ಈ ಭಾಗದ ಉಸ್ತುವಾರಿ ಸಚಿವರು ಪುಟ್ಟು ಆಂಜಿನಪ್ಪನವರು ಮತ್ತೆ ಕಾಂಗ್ರೆಸ್ಗೆ ಮರಳಿದ್ದಾರೆ ಅಂತ ಹೇಳ್ತಾರೆ. ಅದ್ರ ಬಗ್ಗೆ ತಾವು ಏನು ಹೇಳ್ತೀರಿ ಸರ್?
ನಿಜ, ಈಗ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಸುಧಾಕರ್ ಅವರು ಭಾಳಷ್ಟು ದಿನಗಳಿಂದನೂ ಸಹ ಪ್ರಸ್ತಾಪ ಮಾಡ್ತಾಯಿದ್ರು. ಅವ್ರ ಬಗ್ಗೆ ನಮಗೆ ವಿಶೇಷವಾದಂಥ ಗೌರವ, ಅಭಿಮಾನ. ಭವಿಷ್ಯದಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲೆನೇ ಒಂದು ಮಾದರಿ ಜಿಲ್ಲೆ ಆಗೋಂಥ ನಿಟ್ಟಿನಲ್ಲಿ ಒಂದು ದೂರದೃಷ್ಟಿ ಇರೋಂಥ ಒಬ್ಬ ನಾಯಕ ಈ ಜಿಲ್ಲೆಯಲ್ಲಿ ಯಾರಾದ್ರು ಇದ್ದಾರೆ ಅಂದರೆ ಅದರಲ್ಲಿ ಸುಧಾಕರ್ ಅವರು ಸಹ ಒಬ್ಬರು. ಭಾಳಷ್ಟು ಚಿಂತನೆಗಳು ಮಾಡ್ತಾರೆ, ಚರ್ಚೆಗಳು ಮಾಡ್ತಾರೆ. ಭವಿಷ್ಯದಲ್ಲಿ ನಾವು ಯಾವ ರೀತಿ ಅಭಿವೃದ್ಧಿಗಳನ್ನ ಮಾಡಬೇಕು, ಅದನ್ನು ಎಲ್ಲ ತಾಲೂಕುಗಳನ್ನ ಯಾವ ರೀತಿ ತಗೊಂಡು ಹೋಗ್ಬೇಕು ಅಂತೇಳಿ ಮಾರ್ಗದರ್ಶನ ಸಹ ನಮ್ಗೆ ನೀಡ್ತಾ ಇರ್ತಾರೆ. ಹಾಗಾಗಿ ಅವರ ಒಂದು ಸಹಕಾರ ಸಹ ಹಿಂದಿನಿಂದಲೂ ಸಹ ನಮ್ಮಗಳಿಗೆ ಭಾಳಷ್ಟು ಇತ್ತು. ಈಗ ಕಾರಣಾಂತರಗಳಿಂದ ನಾವು ಚುನಾವಣೆಯಲ್ಲಿ ನಮಗೆ ಟಿಕೆಟ್ ವಂಚಿತರಾಗಿದ್ದರಿಂದ ನಮ್ಮ ಅಭಿಮಾನಿ ಬಳಗನ ಉಳಿಸ್ಕೊಳ್ಳುವಂಥದ್ದು ಮತ್ತು ನಮ್ಮ ಮುಖಂಡರ ಒಂದು ಅವರ ವಿಶ್ವಾಸನ ಉಳಿಸ್ಕೊಂಡು ಹೋಗೋಂಥದ್ದು, ಚುನಾವಣೆಗೆ ಹೋಗುವಂಥದ್ದು ಅನಿವಾರ್ಯತೆ ಆಗಿತ್ತು. ಜನನೂ ಸಹ ಬಯಸ್ತಾ ಇದ್ದರು. ಹಾಗಾಗಿ ನಾವು ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧಿಸೋಂಥ ವಾತಾವರಣ ಸೃಷ್ಟಿಯಾಗೋಯಿತು. ನನಗೆ ಟಿಕೆಟು ವಂಚಿತನಾದೆ. ತದನಂತರ ದಿನಗಳು ನಿಮ್ಗೆ ಗೊತ್ತೇ ಇದೆ. ಈಗ ಸುಧಾಕರ್ ಅಣ್ಣನವರು ಸಹ ಭಾಳಷ್ಟು ಹೇಳ್ತಿದ್ದಾರೆ, ನೀವು ಪಕ್ಷಕ್ಕೆ ಬನ್ನಿ, ಎಲ್ಲ ಒಳ್ಳೇದಾಗ್ತದೆ, ಪಕ್ಷ ಕಟ್ಟೋಂಥದ್ದಾಗಬೇಕು ಅಂತ ಅವರು ಸಹ ಹೇಳ್ತಿದ್ದಾರೆ. ಸುರ್ಜೇವಾಲ ಸಾಹೇಬರು ಸಹ ಭೇಟಿ ಮಾಡಿದ್ದೀವಿ, ಅವರು ಸಹ ನಿಮ್ಗೆ ಯಾವುದೇ ರೀತಿ ಸಮಸ್ಯೆಗಳು ಸೃಷ್ಟಿಯಾಗೋದಿಲ್ಲ, ಇನ್ನು ಮುಂದೆ ಎಲ್ಲ ಒಳ್ಳೇದಾಗ್ತದೆ, ನಾವಿದ್ದೀವಿ, ನೀವೇನು ಯೋಚನೆ ಮಾಡಬೇಡಿ, ಬನ್ನಿ ನೀವು ಪಕ್ಷ ಕಟ್ಟಿ ಅಂತೇಳಿ ಅವರು ಸಹ ನನಗೆ ತಿಳಿಸ್ತಾ ಇರೋಂಥದ್ದು ಆಗ್ತಾಯಿದೆ. ಹಾಗಾಗಿ ಎಲ್ಲನೂ ಭವಿಷ್ಯದಲ್ಲಿ ನಾವು ಹಿಂದಿನಿಂದಲೂ ಸಹ ಕಾಂಗ್ರೆಸ್ ಪಕ್ಷ ಕಟ್ಕೊಂಡು ಕಾಂಗ್ರೆಸ್ಸಲ್ಲೇ ಕೆಲಸ ಮಾಡಿಕೊಂಡು ನಮ್ಮ ಪೂರ್ವಿಕರಾದಿಯಾಗಿ ಇದೇ ಪಕ್ಷದಲ್ಲೇ ನಾವು ಬೆಳೆದಂಥವ್ರು. ಇದು ಈ ಸಿದ್ಧಾಂತಗಳಿಗೆ ನಮಗೆ ಇಷ್ಟ, ಜನಕ್ಕೆ ಕೆಲಸ ಮಾಡೋಂಥದ್ದು ಕಾಂಗ್ರೆಸ್ ಸಿದ್ಧಾಂತದ ಅಡಿಯಲ್ಲಿ ನಮಗೆ ಒಂದು ಇಷ್ಟವಾದಂಥ ವಿಚಾರ. ಹಾಗಾಗಿ ಈ ಪಕ್ಷದಲ್ಲಿ ಮುಂದುವರ್ಕೊಂಡು ಅವಕಾಶ ಸರಿಯಾದ ರೀತಿಯಲ್ಲಿ ಬಳಸ್ಕೊಂಡು ಕೆಲಸ ಮಾಡೋಂಥದ್ದು, ಪಕ್ಷ ಕಟ್ಟೋಂಥದ್ದು, ಮುಂದಿನ ಭವಿಷ್ಯದಲ್ಲಿ ಈ ಪಕ್ಷದಿಂದ ಅಧಿಕಾರ ಪಡ್ಕೊಳ್ಳೋಂಥದ್ದು ಸಹ ಜನಾಶೀರ್ವಾದದಿಂದ ಆಗ್ತದೆ ಅಂತೂ ನಾನು ಭಾವಿಸಿದ್ದೀನಿ.
ಸರ್, ತಾವು ರಾಜಕೀಯ ಕುಟುಂಬದಿಂದ ರೈತ ವರ್ಗಕ್ಕೆ ಬಂದ್ರ ಅಥವಾ ರೈತ ವರ್ಗದಿಂದ ರಾಜಕೀಯಕ್ಕೆ ಬಂದ್ರ?
ಮೂಲತಃ ರೈತರು. ನಮ್ಮ ಕುಟುಂಬದಲ್ಲಿ ಏನು ದೊಡ್ಡ ಮಟ್ಟದ ರಾಜಕಾರಣಿ ಅಂತ ಯಾರೂ ಇರಲಿಲ್ಲ. ನಮ್ಮ ತಾತ ಅವರು ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂಥವ್ರು, ಆಮೇಲೆ ನಮ್ಮ ಚಿಕ್ಕಪ್ಪ ಆದಂಥವ್ರು ಗ್ರಾಮ ಪಂಚಾಯತಿ ಸದಸ್ಯರಾಗಿ ತಾಲೂಕು ಬೋರ್ಡ್ ಮೆಂಬರ್ ಆಗಿದ್ದಂಥವ್ರು. ಮತ್ತು ನಮ್ಮ ಜನ್ರೇಷನಲ್ಲಿ ನಾನು ಹೆಚ್ಚು ಸಕ್ರಿಯವಾಗಿ ರಾಜಕಾರಣದಲ್ಲಿ ಗುರುತಿಸ್ಕೊಂಡು ಕೆಲಸ ಮಾಡೋಂಥದ್ದು, ಸಾರ್ವಜನಿಕರಿಗೆ ಸೇವೆ ಮಾಡೋಂಥದ್ದು ಆಗಬೇಕು ಅಂತೇಳಿ ನಾವು ಈ ರೀತಿ ಕೆಲಸ ಮಾಡ್ತೀವಿ.
ಪುಟ್ಟು ಆಂಜನಪ್ಪನವ್ರಿಗೆ MLC ticket ಕೊಡಲು ಸಚಿವರು ಬಂದಿದ್ದರು ಅಂತ ಹೇಳ್ತಾರೆ, ಅದು ಎಷ್ಟು ನಿಜ ಸರ್?
ಅವೆಲ್ಲ ಸುಳ್ಳು, ಆ ಥರದ ಚರ್ಚೆಗಳೇನಿಲ್ಲ. ನಾವೇನು ಆ ರೀತಿ ಅಧಿಕಾರಿಗಳಿಗೂ ನಿರೀಕ್ಷೆ ಮಾಡಿಲ್ಲ, ನಮ್ಗೆ ಅದು ಬೇಕಾಗೂ ಇಲ್ಲ. ಯಾರೋ ಆ ರೀತಿಯಾದಂಥ ಆಸೆ ಪಡೋಂಥವ್ರಿಗೆ MLCನೋ ಇಲ್ಲ ಬೋರ್ಡು, ನಿಗಮ ಮಂಡಳಿ ಅಧ್ಯಕ್ಷರುಗಳು ಅವೆಲ್ಲ ಅವರೇ ತಗೊಳ್ಳಿ. ನಮ್ಮನ್ನು ಜನಗಳ ಜೊತೆ ಕೆಲಸ ಮಾಡೋದಕ್ಕೆ ಬಿಟ್ಬಿಟ್ರೆ ನಮ್ಗೆ ಅದೇ ದೊಡ್ಡ ಆಸ್ತಿ. ಜನಗಳ ಜೊತೆ ಇರೋಂಥದ್ದೇ ನಮಗಿಷ್ಟ. ಅವೆಲ್ಲ ಸುಳ್ಳು, ಅದೇನು ಆ ಥರದ ಚರ್ಚೆಗಳೇನಾಗಲಿಲ್ಲ. ಆ ಥರದ್ದು ಅವಕಾಶ ಬಂದರೂ ನಮಗೇನು ಅದ್ರ ಅವಶ್ಯಕತೆ ಇಲ್ಲ.
ಸರ್, ಈಗ ಕಾಂಗ್ರೆಸ್ ಪಕ್ಷದಲ್ಲಿ ಹೊಸದಾಗಿ ಬಂದಿರತಕ್ಕಂಥವ್ರು ಮುದ್ದು ಗಂಗಾಧರ್ ಅಂತೇಳಿ, ಸೊ ಅವ್ರಿಗೆ ಏನಾದರೂ ಟಿಕೆಟ್ ಬರುತ್ತಾ MP ಇದರಲ್ಲಿ?
ನೋಡಿ, ಕಾಂಗ್ರೆಸ್ ಪಕ್ಷ ಇದು ಸಮುದ್ರ, ಯಾರು ಟಿಕೆಟ್ ತರ್ತಾರೆ ಯಾರು ತರೋದಿಲ್ಲ, ಏನು ವಾತಾವರಣಗಳು ಸೃಷ್ಟಿ ಆಗ್ತದೆ ಅವೆಲ್ಲನೂ ಸಹ ನಾವು ತೀರ್ಮಾನ ಮಾಡೋಂಥದ್ದು ನಾವು ಹೇಳೋದಕ್ಕಾಗೋದಿಲ್ಲ. ಯಾಕಂದರೆ ನಮ್ಮದೇ ಆದಂಥ ಒಂದು ನಿದರ್ಶನ ಕಳೆದ ಚುನಾವಣೆಯಲ್ಲಿ ನಮ್ಗೆ ಸಿಗುತ್ತೆ ಅಂತೇಳಿ ಭಾಳ ವಿಶ್ವಾಸವಾಗಿ ನಾವಿದ್ರಿ. ಕಾರಣಾಂತರ ನನಗೆ ಆಗದೆ ಬೇರೆಯವ್ರಿಗೆ ಆದಂಥದ್ದು ಪ್ರಸಂಗನೂ ನೀವು ನೋಡಿದ್ದೀರಿ, ನಿಮ್ಮ ಕಣ್ಮುಂದೆ ಇದೆ. ಮುದ್ದುಗಂಗಾಧರ್ ವಿಚಾರದಲ್ಲಿ ಅವರು ಆಕಾಂಕ್ಷಿ ಇದ್ದಾರೆ, ಎಲ್ಲರನ್ನೂ ಮಾತಾಡ್ತಾ ಇದ್ದಾರೆ, ನಮ್ಮನ್ನು ಫೋನಲ್ಲಿ ಸಂಪರ್ಕ ಮಾಡಿದರು. ಹಾಗಾಗಿ ಅವ್ರಿಗೆ ಪಕ್ಷ ಯಾರಿಗೆ ಅವಕಾಶ ಮಾಡ್ತದೋ, ಮುದ್ದು ಗಂಗಾಧರ್ಗೆ ಮಾಡ್ತದೋ ಇಲ್ಲ ಬೇರೆಯವ್ರಿಗೆ ಮಾಡ್ತದೋ, ಅದನ್ನು ನಾವು ಮುಂದಿನ ದಿನಗಳಲ್ಲಿ ವರಿಷ್ಠ ತೀರ್ಮಾನದ ಗಂಟ ಕಾಯಬೇಕಾಗ್ತದೆ. ಈಗ ನೋಡಿ, ಒಬ್ಬೊಬ್ಬ ವ್ಯಕ್ತಿ ಒಬ್ಬೊಬ್ಬರಿಗೆ ಇಷ್ಟ ಆಗ್ತಾರೆ. ನಾನು ಒಬ್ರಿಗೆ ಇಷ್ಟ ಆದರೆ ಇನ್ನೊಬ್ರಿಗೆ ಇಷ್ಟ ಆಗದೆ ಇರೋಂಥದ್ದು ಇರ್ಬೋದು. ಆ ರೀತಿಯಾದಂಥ ಅವ್ರಿಗೆ ಇಷ್ಟ ಆಗೋಂಥ ವ್ಯಕ್ತಿನ ಅವರು ಮುಂದಕ್ಕೆ ತೊಗೊಂಡೋಗ್ಬೇಕು, ಅವ್ರನ್ನ ನಮ್ಮ ಭವಿಷ್ಯದ ನಾಯಕನಾಗಿ ಮಾಡ್ಕೊಬೇಕು ಅಂತೇಳಿ ಆ ಕೆಲವ್ರಿಗೆ ವಿಚಾರಗಳಿರ್ತದೆ. ಹಾಗಾಗಿ ಅವ್ರವ್ರಿಗೆ ಇಷ್ಟಪಡೋಂಥ ವ್ಯಕ್ತಿನ ನಮ್ಮ ನಾಯಕರು ಅಂತೇಳಿ ಅದರಲ್ಲಿ ಏನಾದರೂ ಒಂದು ಬಣ ಗಿಣ ಅಂತ ನಿಮ್ಗೆ ಕಾಣ್ತಾ ಇರ್ತದೆ. ಹಾಗಾಗಿ ಅದೇನು ಬಣದ ರೂಪದಲ್ಲಿ ಏನು ಕಾಣ್ತಾ ಇಲ್ಲ. ಕಾಂಗ್ರೆಸ್ ಅಂದಾಗ ಎಲ್ಲನೂ ಸಹ ಇಲ್ಲಿ ಕೆಲಸ ಮಾಡೋಂಥದ್ದು ಆಗ್ತದೆ ಅಂತ ಅನಿಸುತ್ತೆ ನಮಗೆ.
ಸರ್, ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ನೀವು ಮತ್ತೆ ಮರು ವಾಪಸ್ ಬರ್ತಾ ಇದ್ದೀರಿ. ಆ ಒಂದು ಸಿಂಬಲನ್ನು ನೀವು ಬಳಸ್ಕೊಂಡು ಕಾಂಗ್ರೆಸ್ ಆಫೀಸ್ಗೆ ಪ್ರವೇಶ ಮಾಡೋದಕ್ಕೆ ಅನುಮತಿ ಇರುತ್ತಾ ಸರ್?
ನೋಡಿ, ನಾವು ಕಾಂಗ್ರೆಸ್ ಪಕ್ಷನ ಕಟ್ಟಕ್ಕೆ ಬಂದಿದ್ವಿ. ಕಾಂಗ್ರೆಸ್ ಪಕ್ಷನ ಕಟ್ಟೋದಂದರೆ ಫ್ಲಾಗ್ನ ಮೇಲೆ ಎತ್ಕೊಂಡು ಹೋಗಿ ಕಾಂಗ್ರೆಸ್ ಆಫೀಸಲ್ಲೇ ಕೂತ್ಕೊಂಡು ಜಪ ಮಾಡೋಂಥದ್ದು ಇಲ್ಲ ಕಾಂಗ್ರೆಸ್ ಮೀಟಿಂಗ್ ಮಾಡೋಂಥದ್ದಲ್ಲ. ನಾವು ಕಲ್ತಿರೋಂಥದ್ದು ಆ ಬ್ಯಾನರ್ನ ಬಳಸ್ಕೊಬೇಕು, ಜನಸಾಮಾನ್ಯರ ಜೊತೆ ಬೆರಿಬೇಕು, ಜನಗಳ ಸಮಸ್ಯೆಗೆ ಸ್ಪಂದಿಸಬೇಕು, ಅವರ ಕಷ್ಟಗಳ ಅವ್ರ ನಾಡಿ ಮಿಡಿತಕ್ಕೆ ನಾವು ಒಬ್ಬರಾದರೆ ಅದೇ ನಿಜವಾದ ಕಾಂಗ್ರೆಸ್ಸಿಗೂ. ಅವನು ಎಲ್ಲಿದ್ದರೆ ಅಲ್ಲೇ ಕಾಂಗ್ರೆಸ್ ಸೃಷ್ಟಿ ಆಗ್ತದೆ. ನಾನು ಎಲ್ಲಿದ್ದರೆ ಅಲ್ಲಿ ಪಕ್ಷನ ಕಟ್ಟಂಥದ್ದು ತಂತಾನಾಗಿ ಆಗ್ತಾ ಇರ್ತದೆ, ಅದು ನಿಮ್ಗೆ ಕಾಣ್ತದೆ.
ಸರ್, ಈಗ ನೀವು ಸಚಿವರು ಬಂದ ನಂತರ ಸ್ಥಳೀಯವಾಗಿ ಈ ಭಾಗದ ಮುಖಂಡರು ನಿಮ್ಮನ್ನು ಭೇಟಿ ಮಾಡ್ತಾ ಇದ್ದಾರೆ ಸರ್? ಈಗ ಮುಂದೆ ಚುನಾವಣೆಗೋಸ್ಕರ ಏನಾದರೂ?
ಈಗಲೇ ಅಂತಲ್ಲ, ಹಿಂದಿನ ಕಳೆದ ಚುನಾವಣೆ ನಾವು ಸೋತ ನಂತರನೂ ಸಹ ಭಾಳಷ್ಟು ಮುಖಂಡರುಗಳು, ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರುಗಳು, ಅಧ್ಯಕ್ಷರುಗಳು ಎಲ್ಲನೂ ಸಹ ಚರ್ಚೆ ಮಾಡ್ತಾ ಇದ್ದಾರೆ. ಅವರ ಸಮಸ್ಯೆಗಳಲ್ಲೂ ಸಹ ನಾವು ಧ್ವನಿಯಾಗಿ ಕೆಲಸ ಮಾಡ್ತಾ ಇದ್ದೀವಿ. ಈಗ ಅವ್ರು ಬಂದು ಹೋದ್ಮೇಲೆ ಇನ್ನೊಂದಷ್ಟು ಜನಕ್ಕೆ ಒಂದು ಪಾಸಿಟಿವ್ ವೈಬ್ರೇಷನ್ಸ್ ಬಂದಿರಬೇಕು, ಹೆಚ್ಚಿನ ಸಂಖ್ಯೆಯಲ್ಲಿ ಮಾತಾಡ್ತಾ ಇರೋಂಥದ್ದು ಸಹ ಆಗ್ತಾ ಇದೆ.
ಅದೇ ಏನಿಲ್ಲ ಸರ್, ಈಗ ಲಾಸ್ಟು ನೀವು ಒಂದು ಚುನಾವಣೆಗೆ ಸ್ಪರ್ಧೆ ಮಾಡೋವಾಗ ಉಚ್ಚಾಟನೆ 6 ವರ್ಷ ಉಚ್ಚಾಟನೆ ಮಾಡ್ತಾರೆ ಅಂತ ಹೇಳ್ತಾರೆ. ಅದು ಅಧಿಕೃತವಾಗಿ ಮತ್ತೆ ಡೆಲ್ಲಿಯಲ್ಲಿ ಹೋಗಿ ಅದ್ರ ಮೇಲೆ ಕಂಪ್ಲೇಂಟು ಸಹ ಕೊಡ್ತಾರೆ. ಆಗ ಅದಕ್ಕೆ ಆ್ಯಕ್ಷನ್ ತಗೊಳ್ತೀವಿ ಅಂತ ಹೇಳಿದ್ಮೇಲೆ ಅದು ಏನಾಗುತ್ತೋ ಗೊತ್ತಾಗಿಲ್ಲ. ಅದು ಏನೀಗ ಅಡ್ಡ ಬರಲ್ವಾ ಸರ್?
ನೋಡಿ, ಈಗ 6 ವರ್ಷ ಉಚ್ಚಾಟನೆ ಮಾಡಿರೋದು ನಿಜಾನೇ. ನಮ್ಮನ್ನು ಕಾಂಗ್ರೆಸ್ ಪಕ್ಷದಿಂದ ಉಚ್ಚಾಟಿಸಿರೋದು ಸಹ ನಿಜಾನೇ, ಅದರಲ್ಲೇನು ಎರಡು ಮಾತಿಲ್ಲ. ಈಗ ಉಚ್ಚಾಟಿಸಿರೋದನ್ನು ಅವರು ವಾಪಸ್ ತಗೊಳ್ತೀವಿ ಅಂತಲೂ ಸಹ ನನಗೆ ಹೇಳಿದ್ದಾರೆ. ವಾಪಸ್ ತಗೊಂಡು ನಮ್ಮನ್ನು ಪಕ್ಷಕ್ಕೆ ಬರ್ಮಾಡ್ಕೊಳ್ತಾರೆ. ಅದು ಉಚ್ಚಾಟನೆಯನ್ನು ವಾಪಸ್ ತಗೊತಾರೆ, ಅದರಲ್ಲಿ ವಿಶೇಷತೆ ಏನಿಲ್ಲ ಅನ್ಸುತ್ತೆ.
ಮುಂದೆ ಹಬ್ಬ ಬರ್ತಾ ಇದೆ, ಜನಗಳಿಗೆ ಏನು ಹೇಳಲು ಇಷ್ಟಪಡ್ತೀವಿ?
ನಮ್ಮ ಹಿಂದೂಗಳ ಆರಾಧ್ಯ ದೈವ ಶಿವನ ಆರಾಧನೆ ಮಾಡೋಂಥದ್ದು, ಜಾಗರಣೆ ಮಾಡೋಂಥದ್ದು ಪ್ರತಿ ಹಿಂದೂಗಳ ಜೀವನದಲ್ಲಿ ಪ್ರತಿ ಶಿವರಾತ್ರಿಯಂದು ರಾತ್ರಿ ಪೂರ್ತಿ ನಾವು ಜಾಗರಣೆ ಮಾಡೋಂಥದ್ದು, ಮನೇಲೆಲ್ಲರೂ ಸಹ ಉಪವಾಸ ಮಾಡೋಂಥದ್ದು, ನಮ್ಮ ದೇಹನ ಶುದ್ಧಿ ಮಾಡ್ಕೊಳ್ಳೋಂಥದ್ದು, ದೇವರ ಧ್ಯಾನದಲ್ಲಿ ತಲ್ಲೀನರಾಗೋಂಥದ್ದು, ಮತ್ತು ನಮಗೆ ಸಂಬಂಧಪಟ್ಟದ್ದು ಅಲ್ಲದೆ ಇರೋಂಥ ವಿಚಾರಗಳನ್ನ ಹಲವಾರನ್ನ ತುಂಬಿಕೊಂಡು ನಾವು ಈ ಒಂದು ವಾಸ್ತವತೆನ ಮರೆತು ಎಲ್ಲೋ ಒಂದು ಕಡೆ ಒಂದು ಲೌಕಿಕ ಸುಖಗಳನ್ನ ಇಲ್ಲ ಏನೋ ಒಂದು ನಮ್ಮ ಕಣ್ಮುಂದೆ ಕಾಣೋಂಥ ಒಂದು ಚಿತ್ರಗಳನ್ನ ಇದು ನಿಜ, ಇದರಿಂದ ಈ ಥರನೇ ಇರ್ತದೆ ನನ್ನ ಜೀವನ ಅಂತ ತಿಳ್ಕೊಂಡು ನಾವು ಎಲ್ಲೋ ಒಂದು ಕಡೆ ವಾಸ್ತವಿಕತೆನ ಅರ್ಥ ಮಾಡ್ಕೊಳ್ದೆ ಜೀವನ ಮಾಡೋಂಥ ದಿನಗಳು ಇತ್ತೀಚಿನ ದಿನಗಳಲ್ಲಿ ಎಲ್ಲರಲ್ಲೂ ಸಹ ಜಾಸ್ತಿ ಆಗ್ತಾಯಿದೆ. ಅದು ನಿಜವೂ ಅಲ್ಲ. ನಾವೇನಿರ್ತೀವೋ ಅದೇನೇ ನಿಜ, ನಮ್ಮಲ್ಲಿ ಏನು ಇದೆಯೋ ಅದೇನೇ ನಿಜ. ನಾವೇನು ಮನಸ್ಸನ್ನ ಯಾವ ರೀತಿ ಒಂದು ಕಂಟ್ರೋಲಲ್ಲಿ ಇಟ್ಕೊಂಡು ಯಾವ ರೀತಿ ನಾವು ಒಂದು ನಮ್ಮ ಬೆಳವಣಿಗೆಗೆ ನಾವು ಪ್ರಯತ್ನ ಮಾಡ್ತೀವಿ, ನಮ್ಮ ಕಷ್ಟ ನಮ್ಮ ಸಮಸ್ಯೆಗಳಿಗೆ ನಾವು ಹೆಜ್ಜೆ ಹಾಕಿದ್ರೆ ಮಾತ್ರ ಆ ದೇವರು ನಮಗೆಲ್ಲ ರೀತಿಯಲ್ಲಿ ಆಶೀರ್ವದಿಸ್ತಾನೆ. ಆ ನಿಟ್ಟಿನಲ್ಲಿ ಎಲ್ಲರೂ ಸಹ ಪ್ರಯತ್ನ ಮಾಡಬೇಕು. ಆ ಭಗವಂತ ಎಲ್ಲರನ್ನೂ ಆಶೀರ್ವದಿಸ್ತಾನೆ. ಆ ಶಿವನ ಅನುಗ್ರಹ ಪ್ರತಿಯೊಬ್ಬರ ಮೇಲೂ ಇರ್ತದೆ. ಹಾಗಾಗಿ ಪ್ರತಿಯೊಬ್ಬರೂ ಸಹ ಆ ಶಿವನ ಒಂದು ಅನುಗ್ರಹದಿಂದ ಹೆಚ್ಚು ಹೆಚ್ಚು ಕೆಲಸ ಮಾಡೋಂಥದ್ದಾಗಲಿ. ಮತ್ತು ಹಿಂದಿನ ದಿನಗಳು ನಾವು ಪೂರ್ವಿಕರ ಸಂದರ್ಭದಲ್ಲಿ ನಾವು ಹಿಂದಿನ ನಾವು ಬಾಲ್ಯದಲ್ಲಿ ಮತ್ತು ನಮ್ಮ ತಂದೆ ನಮ್ಮ ತಾತಂದ್ರ ಕಾಲದಲ್ಲಿ ಯಾವ ರೀತಿ ಇತ್ತು, ದೇವಸ್ಥಾನಗಳಲ್ಲಿ ಹೋಗಿ ಆರಾಧನೆ ಮಾಡೋಂಥದ್ದು, ಒಂದು ವ್ರತಾಚರಣೆ ಮಾಡ್ತಾ ಇದ್ದಂಥದ್ದು, ಉಪವಾಸ ಮಾಡ್ತಾ ಇದ್ದಂಥದ್ದು, ಇವೆಲ್ಲವೂ ಸಹ ಧ್ಯಾನ ಮಾಡೋಂಥದ್ದು ಹಿಂದೆ ಕಾಣ್ತಾ ಇದ್ದೀವಿ. ಅವೆಲ್ಲ ಇತ್ತೀಚಿನ ದಿನಗಳಲ್ಲಿ ಬರ್ತಾ ಇದೆ. ಮತ್ತು ಎಲ್ಲೋ ಒಂದು ಕಡೆ ಒಂದು ದಿನಕ್ಕೆ ಸೀಮಿತ ಆಗಿ ನಾವು ಒಂದಷ್ಟು ಫಾಸ್ಟಾಗಿ ಓಡ್ತಾ ಇದ್ದೀವಿ. ಅದರಿಂದ ಪ್ರಯೋಜನ ಇಲ್ಲ. ನಮ್ಮ ದೇಹನೇ ದೇವಸ್ಥಾನ. ನಮ್ಮ ದೇಹ ನಾವು ಆರೋಗ್ಯಯುತವಾಗಿ ಚೆನ್ನಾಗಿ ಇಟ್ಕೊಂಡ್ರೆ ತಂತಾನಾಗಿ ಇನ್ನೆಲ್ಲ ಕೆಲಸಗಳು ಮಾಡೋದಕ್ಕೂ ನಮಗೆ ದೇಹದಲ್ಲಿ ಶಕ್ತಿ ಇದ್ದರೆ ನಮಗೆ ದಾರಿ ಆಗ್ತದೆ. ನಾವು ಅದು ಬಿಟ್ಟು ಏನು ಸಂಬಂಧ ಇಲ್ದಿದ್ದೆಲ್ಲ ತಲೆಗೆ ತುಂಬ್ಕೊಳ್ಳೋದು, ಸಂಬಂಧ ಇಲ್ದಿದ್ದ ಕೆಲಸಗಳನ್ನೆಲ್ಲ ನಾವು ಮಾಡೋಕ್ಕೆ ಹೋಗೋದು, ಸಂಬಂಧ ಇಲ್ದಿದ್ದ ಆಲೋಚನೆಗಳನ್ನೆಲ್ಲ ನಾವು ಮಾಡಿ ಓಡ್ತಾ ಹೋದರೆ ನಮ್ಮ ದೇಹದ ದೇವಸ್ಥಾನ ಏನಿರುತ್ತೆ ಅದು ಕೆಡುತ್ತೆ. ಅದು ಕೆಡ್ತು ಅಂದರೆ ನಮ್ಮ ಆರೋಗ್ಯ ಕೆಡ್ತಾ ಇರ್ತದೆ, ನಮ್ಮ ಆಲೋಚನೆಗಳು ಇವೆಲ್ಲನೂ ಸಹ ದೂರ ಆಗ್ತಾ ಹೋಗ್ತದೆ. ಅದರಿಂದ ಪ್ರಯೋಜನ ಆಗೋದಿಲ್ಲ. ಹಂಗಾಗಿ ಎಲ್ಲರೂ ಸಮಾಧಾನದ ರೂಪದಲ್ಲಿ ಹೋಗ್ಬೇಕು ಅಂತೇಳಿ ನನ್ನ ಭಾವನೆ. ನಾವು ಕಾಂಗ್ರೆಸ್ ಪಕ್ಷನ ಕಟ್ಟಕ್ಕೆ ಬಂದಿದ್ವಿ. ನಾವೇನು ಆ ರೀತಿ ಅಧಿಕಾರಿಗಳಿಗೂ ನಿರೀಕ್ಷೆ ಮಾಡಿಲ್ಲ, ನಮ್ಗೆ ಅದು ಬೇಕಾಗೂ ಇಲ್ಲ. ನಮ್ಮನ್ನು ಕಾಂಗ್ರೆಸ್ ಪಕ್ಷದಿಂದ ಉಚ್ಚಾಟಿಸಿರೋದು ಸಹ ನಿಜಾನೇ, ಅದರಲ್ಲೇನು ಎರಡು ಮಾತಿಲ್ಲ. ನಮ್ಮನ್ನು ಜನಗಳ ಜೊತೆ ಕೆಲಸ ಮಾಡೋದಕ್ಕೆ ಬಿಟ್ಬಿಟ್ರೆ ನಮ್ಗೆ ಅದೇ ದೊಡ್ಡ ಆಸ್ತಿ. ಜನಗಳ ಜೊತೆ ಇರೋಂಥದ್ದೇ ನಮ್ಗೆ ಇಷ್ಟ.